ಇಲ್ಲಿ ದೊಂಬಿ ಎಬ್ಬಿಸುವುದು, ಕಿಚ್ಚು ಹಚ್ಚುವುದು, ಅಶಾಂತಿ ಗಲಭೆ ಸೃಷ್ಟಿಸುವುದು ಬಿಜೆಪಿಯವರಿಗೆ, ಬಿಜೆಪಿಯ ಶಾಸಕರು, ಸಂಸದರುಗಳಿಗೆ ಹೊಸದೇನಲ್ಲ. ಇಲ್ಲಿರುವಂತಹದ್ದು ಕೇವಲ ಅಜೆಂಡಾಗಳು ಮುಗಿದಾಗ ಅಥವಾ ಅವರಿಗೇನು ಮಾಡಲಿಕ್ಕಿಲ್ಲದಿದ್ದಾಗ ಈ ರೀತಿಯಾದಂತಹ ಹೇಳಿಕೆಗಳೊಂದಿಗೆ ಜನರ ನಡುವೆ ಭಯವನ್ನು ಹುಟ್ಟಿಸುವಂತಹ ಪ್ರಯತ್ನಗಳು ಇಲ್ಲಿ ನಡೀತಲೇ ಬಂದಿದೆ. ಈಗ ಇಲ್ಲಿರುವಂತಹದ್ದು ಉಡುಪಿಯನ್ನ ನಾವು ನೋಡಿದ್ರೆ ಎಂ ಎಲ್ ಸಿ ಆಗಿ ಒಂದು ಚುನಾವಣೆಯ ಬಹಳ ಚರ್ಚೆಯಲ್ಲಿರುವಂತಹ ಒಂದು ಪ್ರದೇಶವಾಗಿ ಉಡುಪಿ ಇರುವಂತಹ ಸಂದರ್ಭದಲ್ಲಿ ಉಡುಪಿಯ ಬಿಜೆಪಿ ಬಿಜೆಪಿ ನಾಯಕರುಗಳ ಮಧ್ಯೆ ನಿರಂತರವಾದಂತಹ ಕಚ್ಚಾಟಗಳು, ರಘುಪತಿ ಭಟ್ಟರ ಉಚ್ಚಾಟನೆ, ಇದರಲ್ಲಿ ಆ ನಂತರ ಇಲ್ಲಿ ಯಶ್ಪಾಲ್ ಸುವರ್ಣ ಅವರಿಗೆ ಆಗ್ತಾ ಇರುವಂತಹ ಹಿನ್ನಡೆಗಳು, ಒಂದು ಬೂದಿ ಮುಚ್ಚಿದ ಕೆಂಡದಂತೆ ಇವತ್ತು ಬಿಜೆಪಿ ಇಲ್ಲಿ ಆಗಿಬಿಟ್ಟಿದೆ ಉಡುಪಿಯಲ್ಲಿ. ಇದನ್ನ ಮರೆಮಾಚಲಿಕ್ಕೆ ಯಾವಾಗಲೂ ಡೆಮಾಲಿಷ್ ಮಾಡಿದಂತಹ ವಿಚಾರವನ್ನೇ ಮತ್ತೆ ಕೆದಕಿಕೊಂಡು ಯಶ್ಪಾಲ್ ಸುವರ್ಣರವರು ಬರ್ತಾ ಇದ್ದಾರೆ. ನಾವು ಯಶ್ಪಾಲ್ ಸುವರ್ಣರವರಿಗೆ ನೇರ ಒಂದು ಸವಾಲನ್ನು ಹಾಕ್ತಾ ಇದ್ದೇವೆ. ಯಶ್ಪಾಲ್ ಸುವರ್ಣರವರು ನಮ್ಮೊಂದಿಗೆ ಬಹಿರಂಗ ಚರ್ಚೆಗೆ ತಯಾರಿದ್ದಾರೆ. ಇಡೀ ಉಡುಪಿಯಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ, ಮಳಿಗೆಗಳಿವೆ, ಅವರ ಶಾಸಕ ಕ್ಷೇತ್ರದಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ, ಮಳಿಗೆಗಳಿವೆ, ಏನೆಲ್ಲ ಇದೆ ಅಂತೇಳಿ ನಾವು ಪಟ್ಟಿ ಮಾಡಿಕೊಡ್ತೇವೆ ಅವರಿಗೆ. ಅದನ್ನ ಅದರೆಲ್ಲದರ ಎದುರು ನಿಂತು ಪ್ರತಿಭಟನೆ ಮಾಡಲಿಕ್ಕೆ, ಸಾರ್ವಜನಿಕರನ್ನ ಸೇರಿಸಲಿಕ್ಕೆ ಯಶ್ಪಾಲ್ ಸುವರ್ಣರವರು ತಯಾರಿದ್ದಾರೆ. ಯಶ್ಪಾಲ್ ಸುವರ್ಣರವರು ಈಗಾಗಲೇ ಯಾವ ವ್ಯಕ್ತಿ ಹೆಸರನ್ನ ಹೇಳಿ ಹೋಟೆಲ್ ವಿಚಾರವನ್ನ ಕೆದಕ್ತಾ ಇದ್ದಾರೆ. ನೀವೆಲ್ಲ ತಿಳಿದಿರಬೇಕು, ಒಂದೊಮ್ಮೆ ನಗರಸಭೆ ಬಂದು ನಗರಸಭೆ ಬಂದು ಡೆಮಾಲಿಷ್ ಮಾಡಿ ಆ ಡೆಮಾಲಿಷನ್ ಸಂಪೂರ್ಣವಾದಂತಹ ಖರ್ಚು ಏನಿದೆ ಅದನ್ನು ಕೂಡ ಆ ಹೋಟೆಲ್ ಮಾಲೀಕರಿಂದ ಅದನ್ನೇನ್ ಮಾಡಿದೆ ತೆಗೆದುಕೊಂಡು ಮುಗಿಸಿದಂತ ಒಂದು ವಿಚಾರ. ಆ ನಂತರ ಅಲ್ಲಿ ಯಾವುದೇ ಒಂದು ಕಾಮಗಾರಿ ಆಗಲಿಲ್ಲ. ಅಲ್ಲಿ ಅವರು ಏನು ಒಡೆದಿದ್ರು ಅದನ್ನು ಅವರು ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಅಷ್ಟು ಕೂಡ ನಗರಸಭೆಗೆ ಆ ಅವರ ಬೇಡಿಕೆಗಳಿಗೆ ಒಳಗೊಂಡು ಆ ಆ ವ್ಯಕ್ತಿ ನಡೆಯುವಾಗ ಮತ್ತೆ ನಗರಸಭೆ ಕಮಿಷನರಿಗೆ ಪ್ರೆಷರ್ ಹಾಕುವುದು, ನಗರಸಭೆಗೆ ಪ್ರೆಷರ್ ಹಾಕುವುದು, ಯಾಕೆ ಯಶ್ಪಾಲ್ ಸುವರ್ಣರವರು ಇಂತಹ ಕೆಲಸವನ್ನು ಆಗ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ?
ಆ ಹೋಟೆಲ್ ಅನ್ನು ಯಾವ ಸಂದರ್ಭದಲ್ಲಿ ಅವರು ಒಂದೊಮ್ಮೆ ಡೆಮಾಲಿಷ್ ಮಾಡಿಸಿತ್ತು ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಕೊರೋನಾ ಸಂದರ್ಭದಲ್ಲಿ ಜಾತಿ ಧರ್ಮ ನೋಡದೆ ಪ್ರತಿಯೊಬ್ಬರಿಗೂ ಕೂಡ ಹಸಿದು ಬಂದವರಿಗೆ ಊಟ ಹಾಕಿದಂತ ವ್ಯಕ್ತಿಯಾಗಿದ್ದಾರೆ ಅವರು. ನಿಮ್ಗೆಲ್ಲರಿಗೂ ಮಾಧ್ಯಮದವರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆದ್ರೆ ಯಶ್ಪಾಲ್ ಸುವರ್ಣರವರು ಯಾಕೆ ಕೆದಕ್ತಾ ಇದ್ದಾರೆ? ಒಂದು ವೇಳೆ ಯಶ್ಪಾಲ್ ಸುವರ್ಣವರಿಗೆ ಇವರು ಎಸ್ ಡಿ ಪಿ ಐಯ ವ್ಯಕ್ತಿ ಅನ್ನುವಂತ ವಿಚಾರವಾದ್ರೆ, ಯಶ್ಪಾಲ್ ಸುವರ್ಣರವರೇ, ನಿಮ್ಗೆ ನಾವು ಹೇಳ್ತಾ ಇದ್ದೇವೆ, ನಮ್ಮ ಜೊತೆ ನೀವು ಓಪನ್ ಆಗಿ ಬನ್ನಿ. ಯಾರೋ ಒಬ್ಬ ವ್ಯಕ್ತಿಯ ಉದ್ಯಮಕ್ಕೆ ಉಪದ್ರ ಕೊಡೋದು, ಹೋಟೆಲ್ಗೆ ಉಪದ್ರ ಕೊಡೋದು, ನೀವು ಹಿಂದಿನ ಹಾಗೆ ಕ್ರಿಮಿನಲ್ ಅಲ್ಲ. ಈಗ ಕ್ರಿಮಿನಲ್ ಕ್ರಿಮಿನಲ್ ಕೆಲಸ ಮಾಡಬೇಕಾದ ವ್ಯಕ್ತಿ ಅಲ್ಲ, ರೌಡಿ, ನಿಮ್ಮ ಪುಡಿ ರೌಡಿಸಂ ತೋರಿಸಬೇಕಾದ ಸಮಯ ಅಲ್ಲ ಇದು. ನೀವೀಗ ಜನಪ್ರತಿನಿಧಿ. ಒಂದೊಮ್ಮೆ ನೀವು ಬೆತ್ತಲ ಪ್ರಕರಣ ಮಾಡಿದ್ದೀರಿ, ಆಮೇಲೆ ಬೇರೆ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ಗಳ ನಿಮ್ಮ ಹೆಸರುಗಳು ಬಂದಿದೆ, ಜನರು ಸಾರ್ವಜನಿಕರ ಅಪಾದನೆ ಆಗಿದ್ದಂಥದ್ದು ನಮ್ಗೆ ಗೊತ್ತಿದೆ. ಈಗ ಮತ್ತೆ ನಿಮ್ಮ ಪುಡಿ ರೌಡಿಸಂ ಅನ್ನ ಇಲ್ಲಿ ತೋರಿಸಬೇಕಂತ ಹೇಳಿ ನೀವು ಬರಬೇಡಿ. ಯಾಕಂತ ಹೇಳಿದ್ರೆ ನೀವು ಒಬ್ಬ ಜನಪ್ರತಿನಿಧಿ, ಒಬ್ಬ ಶಾಸಕ, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದೆ ಅನ್ನೋದು ನಿಮ್ಗೆ ನೆನಪಿರ್ಬೇಕು. Social Democratic Party of India ಹೇಳಿಕ್ಕಿರುವಂತದ್ದು ಇಷ್ಟೇ. ನಗರಸಭೆಯ ಅಧಿಕಾರಿಗಳು ಏನಿದ್ದಾರೆ, ಕಮಿಷನರ್ ಅವರಿದ್ದಾರೆ, ಅವರ ಕೆಲಸವನ್ನ ಸ್ವತಂತ್ರವಾಗಿ ಮಾಡಲಿಕ್ಕೆ ಶಾಸಕರು ಬಿಡಬೇಕು. ಕಾನೂನು ಏನಿದೆ, ಅವರಿಗಿರುವಂತಹ ಕೆಲಸಗಳೇನಿದೆ, ಅದನ್ನ ಅಧಿಕಾರಿಗಳು ಅವರು ಆ ರೀತಿಯಲ್ಲಿ ಮಾಡಲಿ, ಅದಕ್ಕೆ ನಾವೇನು ವಿರೋಧ ವ್ಯಕ್ತಪಡಿಸುವುದಿಲ್ಲ. ಒಂದು ವೇಳೆ ಈ ಯಶ್ಪಾಲ್ ಸುವರ್ಣನ ಮಾತು ಕೇಳಿ ಒಂದು ಒಂದು ವ್ಯಕ್ತಿಯನ್ನು ಮಾತ್ರ ಟಾರ್ಗೆಟ್ ಮಾಡಿ ಈ ರೀತಿ ಮಾಡಲಿಕ್ಕೆ ಬರುವುದಾದ್ರೆ ಆ ವ್ಯಕ್ತಿ ಎಸ್ ಡಿ ಪಿ I ಆಗ್ಬೇಕಂತಿಲ್ಲ, ಯಾವುದೇ ವ್ಯಕ್ತಿಯಾದ್ರೂ ಆ ವ್ಯಕ್ತಿಯ ಪರವಾಗಿ Social Democratic Party of India ನಿಲ್ಲಿಕ್ಕಿದೆ. ಅದು ಕೇವಲ ಈ ಒಂದು ಪ್ರಕರಣದಲ್ಲಿ ಅಲ್ಲ. ಯಶ್ಪಾಲ್ ಸುವರ್ಣನವರು ಮಾಡಬೇಕಾದ ಕೆಲಸ ಎಷ್ಟಿದೆ ಇಲ್ಲಿ, ಎಷ್ಟು ಕಾಮಗಾರಿಗಳು. ಆ ಮಣಿಪಾಲ್ಗೆ ಹೋಗುವಾಗ ಮಣಿಪಾಲ್ ಇಂದ್ರಾಳಿ ಮಸೀದಿ ಹತ್ರ ಒಂದು ರಸ್ತೆ ಇದೆ, ಯಾವ ಕಾಲದಲ್ಲಿ ಅದು ಅದನ್ನು ನಿಲ್ಲಿಸಿದರೆ ಇದುವರೆಗೆ ಅದನ್ನು ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮಲ್ಪೆ ರಸ್ತೆ ಕಾಮಗಾರಿ ನಡೀತಾ ಇದೆ, ನಿಧಾನಗತಿಯಲ್ಲಿ ನಡೀತಾ ಇದೆ. ಒಬ್ಬ ಶಾಸಕನಾದ ಅಧಿಕಾರಿಗಳಿಗೆ ಒತ್ತಡ ತಂದು ಮಾಡಬೇಕಾದಂಥದ್ದು ಇದು. ಸಾರ್ವಜನಿಕರು ತೊಂದರೆಗಳು ಒಳಗಾಗ್ತಾ ಇದ್ದಾರೆ. ಬಹಳಷ್ಟು ವಿಚಾರಗಳು, ಅಭಿವೃದ್ಧಿಯ ವಿಚಾರಗಳು ಮಾಡಲಿಕ್ಕಿರುವಾಗ ಅದು ಯಾವುದನ್ನು ಕೂಡ ಮಾಡದೆ ಸುಮ್ಮನೆ ಈ ರೀತಿಯ ವಿಚಾರಗಳನ್ನ ಕೆದಕಿಕೊಂಡು ಸಾರ್ವಜನಿಕರ ನಡುವೆ ಬರುವುದರಲ್ಲಿ ಅರ್ಥವಿಲ್ಲ. ಇದನ್ನ ಶಾಸಕರು ಅರಿತುಕೊಳ್ಳುವುದು ಒಳಿತು ಅನ್ನೋದನ್ನ ಇಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಇಲ್ಲಿ ಹೇಳಿಕ್ಕಿರುವಂತಹದ್ದು.
ಅದು ಪರ್ಮಿಷನ್ ಆಗಿದೆಯಾ ಅಥವಾ ಹೇಗೆ? ಏನು ಮಾಡಿದಾರ ನಂತರ ಲಾಸ್ಟ್ ಟೈಮ್ ಆದ ಬಳಿಕ ಅದು ಲೀಗಲಿ ಏನು ಮಾಡಿದಾರಾ?
ಸರ್, ಲಾಸ್ಟ್ ಟೈಮ್ ಏನು ಕೊನೆ ಸಂದರ್ಭದಲ್ಲಿ ಡೆಮಾಲಿಷ್ ಆಗಿತ್ತು. ಡೆಮಾಲಿಷ್ ಒಮ್ಮೆ ಆದ ನಂತರ ಅದು ಫಿನಿಶ್ ಆಗಿತ್ತು. ಅಲ್ಲಿ ಅದರ ಒಟ್ಟು ಖರ್ಚನ್ನ ಅವರಿಂದ ಭರಿಸಿತ್ತು ಆ ವ್ಯಕ್ತಿಯಿಂದ, ಹೋಟೆಲ್ ಉದ್ಯಮಿಯಿಂದ ಅದರ ಒಟ್ಟು ಖರ್ಚನ್ನು ಭರಿಸಿತ್ತು, ಅಲ್ಲಿಗೆ ಮುಗಿಯಿತು. ಆ ನಂತರ ಅಲ್ಲಿ ಏನಾದರೂ ಕಾಮಗಾರಿ ಆಗಿರ್ಬೇಕಲ್ಲ, ಅಲ್ಲಿ ಕಾಮಗಾರಿ ಆಗ್ಲಿಲ್ಲ.
ಅವ್ರು ಹೇಳ್ತಾರೆ ಅದೇ ಜಾಗದಲ್ಲಿ ಆಗಿದೆ ಅಂತ
ಅವರಿಗೆ ಲೈಸೆನ್ಸ್ ಇದೆ.
ಅವರು ಯಶ್ಪಾಲ್ ಹೇಳ್ತಾರೆ. ಅದೇ ಜಾಗದಲ್ಲಿ
ಯಶ್ಪಾಲ್ ಯಾರು ಅದನ್ನು ಹೇಳಲಿಕ್ಕೆ? ನಾನು ಕೇಳ್ತಾ ಇರುವುದು, ಯಶ್ಪಾಲ್ ಏನ್ ಮಾಡಿದ್ದಾರೆ? ಮಾಜರ್ ಮಾಡಿದ್ದಾರೆ ಹೋಗಿ. ಯಶ್ಪಾಲ್ ಯಾರು ಅದನ್ನು ಮಾಡ್ಲಿಕ್ಕೆ? ಯಾಕೆ ನಗರಸಭೆ ಅವರಿಗೆ ಅವರು ಒತ್ತಡ ತರ್ತಾ ಇದ್ದಾರೆ, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಡೆಮಾಲಿಷ್ ಮಾಡಿ ಅಂತ ಹೇಳಿ?
ಯಶ್ಪಾಲ್ ಯಶ್ಪಾಲ್ ಶಾಸಕರು.
ಅಲ್ಲಿ ಕೂತಿರುವಂತ ಕಮಿಷನರ್ ಕೂಡ ಒಬ್ಬ ಅಧಿಕಾರಿ, ಗೊತ್ತಿರುವಂತ ವ್ಯಕ್ತಿ. ಈ ಹಿಂದೆ ಅವರು ಡೆಮಾಲಿಷ್ ಮಾಡಲಿಲ್ವಾ? ಡೆಮಾಲಿಷ್ ಮಾಡಿದ ನಂತರ ಅವರು ಹೋಟೆಲ್ನ ಆರಂಭಿಸಿ ಹಲವು ತಿಂಗಳಾಗಿದೆ. ಈಗ ಈಗ ಮತ್ತೆ ಅದನ್ನು ತರುವಂತ ಅವಶ್ಯಕತೆ ಏನಿದೆ? ಅದನ್ನು ನಾವು ಕೇಳ್ತಾ ಇರುವಂತದ್ದು.
ಈಗ ಯಶ್ಪಾಲ್ ಶಾಸಕರಲ್ವಾ? ಈಗ ಅಲ್ಲಿ ಆಡಳಿತ ಇಲ್ಲ, ಯಾವುದೇ ಪಕ್ಷ ಇಲ್ಲ ಎಲ್ಲಿ ನಗರಸಭೆಯಲ್ಲಿ.
ಹಾ,
ಎಸ್ ಅಧಿಕಾರಿಗಳಿದ್ದಾರೆ, ಒಂದು ನಿಮಿಷ ಕೇಳಿ ಸರಿ.
ಅಧಿಕಾರಿಗಳಿದ್ದಾರಲ್ವಾ? ಹ್ಮ್
ಅಧಿಕಾರಿಗಳಿಗೆ ನಗರಸಭೆ ವ್ಯಾಪ್ತಿಯಲ್ಲಿರುವುದು ಶಾಸಕರು ವಿಧಾನಸಭಾ ಕ್ಷೇತ್ರ ಯಾಕೆ ಹೇಳಬಾರ್ದು ಅಂತ, ಯಾಕೆ ಹೇಳಬಾರ್ದು ಅಂತ ನಾನು ಕೇಳುದು.
ನಾನು ಹೇಳುವಂತಹದ್ದು ಶಾಸಕರು ಹೇಳುವಾಗ ನಾನು ಹೇಳುವಂತದ್ದು, ಶಾಸಕರು ಒಬ್ಬ ಒಳ್ಳೆಯ ಶಾಸಕನಾಗಿದ್ರೆ, ಅಲ್ಲ ಅಲ್ಲ ಒಂದು ನಿಮಿಷ, ಶಾಸಕರು
ಈಗ ನೀವು ನಿಮ್ಮದು ಅಥಾರಿಟಿ ನೀವು ಹೇಳುವ ಇದಿರುವುದಾ ಶಾಸಕರಿಗಿರುವುದು?
ಅಲ್ಲ, ನಾನು ಕೇಳುವಂತದ್ದನ್ನು ನೀವು ಕ್ಲಿಯರ್ ಮಾಡಿ. ಶಾಸಕರು ಆ ರೀತಿಯಾಗಿ ಸಮಾಜದ ಒಳಿತಿಗಾಗಿ ಒಬ್ಬ ಪ್ರಾಮಾಣಿಕವಾಗಿ ಹೇಳುದಿದ್ರೆ ಉಡುಪಿಯಲ್ಲಿ ಒಂದೇ ಒಂದು ಅಕ್ರಮ ಕಟ್ಟಡ ಇರಬಾರ್ದು, ಒಂದೇ ಒಂದು ಅಕ್ರಮ ಮಳಿಗೆಗಳಿರಬಾರ್ದು, ವಾಹನ ಪಾರ್ಕಿಂಗ್ ಏರಿಯಾದಲ್ಲಿ ಅವರ ಅಂಗಡಿಯ ಗೋಡೆಗಳಿರಬಾರ್ದು.
ಮೆಲ್ಲ ಮಾತಾಡಿ ಕೇಳ್ತಾರೆ.
ಅಲ್ಲಲ್ಲ, ನಾನು ಹೇಳುವುದು ಹಾ ಅದನ್ನ ಅಲ್ಲಲ್ಲ, ನಾನು ಹೇಳುವಂತದ್ದು ಶಾಸಕರು ಒಬ್ಬರನ್ನ ಟಾರ್ಗೆಟ್ ಮಾಡಿ, ಶಾಸಕರು ಶಾಸಕರು ಒಬ್ಬರನ್ನ ಟಾರ್ಗೆಟ್ ಮಾಡಿ ಹೇಳುವಾಗ ಅದನ್ನು ಒಪ್ಪಿಕೊಳ್ಳಿಕ್ಕಾಗಲ್ಲ.
ಅದು ನೀವು ಈಗ ಹೇಳಿ ಸರಿ ಇದೆ, ಶಾಸಕರು ಹೇಳಬಾರ್ದು, ರೈಟ್ಸ್ ಇಲ್ಲ ಇಲ್ಲ. ಶಾಸಕರು ಎಲ್ಲ ಅಕ್ರಮಗಳನ್ನು ಹೇಳಬೇಕು ಅಂತ ಹೇಳ್ಬೇಕು, ಇದು ಒಂದೇ ಅಲ್ಲ ಅಲ್ವಾ? ಸ್ವಲ್ಪ ಮೆಲ್ಲ ಮಾತಾಡಿ ಕೇಳ್ತದೆ.
ಇನ್ನೊಂದು, ಶಾಸಕರು ಒಂದೇ ಅಂಗಡಿಯ ಹೆಸರನ್ನು ಯಾಕೆ ಮಾತ್ರ ಉಲ್ಲೇಖಿಸ್ತಾರೆ? ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಶಾಸಕರ ಮನಸ್ಸಲ್ಲಿ ಅಂತ ಇರುವಂತದ್ದೇನು ಅದನ್ನೆಲ್ಲ ನಾವು ಕೇಳಿ ಪ್ರಶ್ನೆ ಮಾಡುವಂತದ್ದು.
ಅವರ ಹೇಳಿಕೆಯಲ್ಲಿದ್ದದ್ದು ಯಾವ ಡೆಮಾಲಿಷ್ ಮಾಡಿದ್ದಾರೆ ಅದೇ ಜಾಗದಲ್ಲಿ ಮತ್ತೆ ಅದೇ ಹೋಟೆಲ್ ಅನ್ನು ಕಟ್ಟಿದ್ದಾರೆ ಅನ್ನುವಂಥದ್ದು ಅವರ ಹೇಳಿಕೆಯಲ್ಲಿದ್ದ ವಾಕ್ಯ.
ಅದನ್ನ ಅವರು ಅದನ್ನ ಅದನ್ನ ಅವರು ಬಹಿರಂಗಪಡಿಸಿ, ಅದನ್ನು ನಗರಸಭೆಯವರು ಬಹಿರಂಗಪಡಿಸಿ, ಅದು ಬಿಟ್ಟು ತೆರವುಗೊಳಿಸಿ ಡೆಮಾಲಿಷನ್ ಮಾಡಿ ಅಂತ ಹೇಳುವುದಲ್ಲ. ಅಲ್ಲಿ ಯಾವುದೇ ಕಾಮಗಾರಿ ಆಗಲಿಲ್ಲ.
ನಿಯಮ ಮೀರಿ ಪರವಾನಗಿ ಕೊಟ್ಟಿದ್ದಾರೆ ಅಂತ ಕೂಡ ಆರೋಪ
ನಿಯಮ ಮೀರಿ ಅಲ್ಲಿ ಪರವಾನಗಿ ಆಗಿದ್ರೆ ಅದನ್ನ ಕಾನೂನಾತ್ಮಕವಾಗಿ ಅದನ್ನ ಅಧಿಕಾರಿಗಳು ನಡೆಸಲಿ. ಶಾಸಕರು ಯಾಕೆ ಒಂದೇ ಅಂಗಡಿಯನ್ನು ಟಾರ್ಗೆಟ್ ಮಾಡಿಕೊಂಡು ಒತ್ತಡ ಹೇರ್ತಾ ಇದ್ದಾರೆ? ನಾನು ಜನರನ್ನ ಸೇರಿ, ಒಬ್ಬ ಶಾಸಕ ಯಾಕೆ ಜನರನ್ನ ಸೇರಿಸಬೇಕು? ಅಧಿಕಾರಿಗಳ ಮೇಲೆ ಅವರಿಗೆ ವಿಶ್ವಾಸ ಇಲ್ವಾ? ನಗರಸಭೆ ಆಡಳಿತದ ಮೇಲೆ ಅವರಿಗೆ ಆಡಳಿತ ವರ್ಗದ ಮೇಲೆ ಅವರಿಗೆ ವಿಶ್ವಾಸ ಇಲ್ವಾ? ಅವರದ್ದು ಹೇಳುವಂತ ತಪ್ಪಲ್ವಾ ಅದು? ಅವರು ಏನ್ ಮಾಡಬಹುದು? ಅಧಿಕಾರಿಗಳಿಗೆ ಅದು ಬಿಟ್ಟು ನಾನು ಜನ ಸೇರಿಸಿ ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಬೆದರಿಕೆ ಏನಾಗ್ತಾ ಇದ್ದಾರೆ ಅವರು? ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇರುವಂತಹದ್ದು. ಶಾಸಕರು ಅವರ ಅಧಿಕಾರವನ್ನು ದುರುಪಯೋಗ ಮಾಡಬಾರ್ದು. ಆ ಅಧಿಕಾರವನ್ನು ಯಾವ ರೀತಿ ಚಲಾಯಿಸಬೇಕು ಆ ರೀತಿ ಚಲಾಯಿಸಿದ್ರೆ ಅಲ್ಲಿ ಪ್ರಶ್ನೆನೇ ಇರುವುದಿಲ್ಲ. ಅವರು ಹೇಳಿ, ಇಡೀ ಉಡುಪಿಯಲ್ಲಿ ಅವರು ಸರ್ವೆ ಮಾಡಿಸಲಿ, ಎಷ್ಟು ಕಟ್ಟಡಗಳು ಅಕ್ರಮವಾಗಿದೆ, ಎಷ್ಟು ಕಟ್ಟಡಗಳಲ್ಲಿ ಅಕ್ರಮವಾಗಿ ಹೋಟೆಲ್ಗಳು ನಡೀತಾ ಇದೆ, ರೆಸಾರ್ಟ್ಗಳು ನಡೀತಾ ಇದೆ, ಏನೆಲ್ಲ ಅಕ್ರಮ ಚಟುವಟಿಕೆಗಳು ಉಡುಪಿಯಲ್ಲಿ ನಡೀತಾ ಇದೆ ಬಹಿರಂಗಪಡಿಸಲಿ, ಅದರ ರಿಪೋರ್ಟ್ ತೆಗೀಲಿ.
ಆ ರೀತಿ ಇದ್ದಾಗ ನಾವು ಅವರ ನಡೆ ಸರಿಯಾಗಿದೆ ಅಂತ ಹೇಳ್ತೀವಿ. ಇದು ಮಾನವೀಯವಾದಂತಹ ಕೆಲಸಗಳನ್ನು ಮಾಡಿಕೊಂಡು ಸಾಮಾಜಿಕ ಹೋರಾಟಗಳನ್ನ ಮಾಡಿಕೊಂಡು ಬಂದಂತ ಒಬ್ಬ ವ್ಯಕ್ತಿಯನ್ನ ನಿರಂತರವಾಗಿ ಟಾರ್ಗೆಟ್ ಮಾಡುವುದು ಅಂತ ಹೇಳಿದ್ರೆ,
ಆ ವ್ಯಕ್ತಿ ನಿಮ್ಮ ಎಸ್ ಡಿ ಪಿ ಯಾರಾದರೂ ಏನಾದರೂ ಪದಾಧಿಕಾರಿಯ?
ಈಗ ಎಸ್ ಡಿ ಪಿ ಐಯ ಪದಾಧಿಕಾರಿಯಾಗಿಲ್ಲ ಅವರು, ಆದ್ರೆ ಮಾಜಿ ಜಿಲ್ಲಾಧ್ಯಕ್ಷರಾಗಿದ್ದರು ಎಸ್ ಡಿ ಪಿ I.
ನೀವು ಬೇರೆದನ್ನ ಯಾಕೆ ಪ್ರಶ್ನೆ ಮಾಡೋದಿಲ್ಲ ಅಂತ ಶಾಸಕರಿಗೆ ನಾವು ಕೇಳ್ತೇವೆ, ಅದು ಖಂಡಿತ. ಈಗ ಅಲ್ಲಿ ಕಟ್ಟಡ ಇದೆಯಾ? ಕಟ್ಟಡ ಇದ್ದರೆ ಅದರ ಓನರ್ ಯಾರು? ಅದಕ್ಕೆ ಲೈಸೆನ್ಸ್ ಇದೆಯಾ? ಅಷ್ಟನ್ನು ಸ್ಪಷ್ಟಪಡಿಸಿ.
ಅವರು ಹೋಟೆಲ್ ಲೈಸೆನ್ಸ್ ಅನ್ನ ಪಡೆದುಕೊಂಡೇ ಹೋಟೆಲ್ ನಡೆಸ್ತಾ ಇರುವಂತದ್ದು. ಈ ಈಗ ಏನು ಹೋಟೆಲ್ ನಡೆಸ್ತಾ ಇದ್ದಾರೆ, ಹೋಟೆಲ್ನ ಹೋಟೆಲ್ ಆಗಿ ನಡೆಸ್ತಾ ಇರುವಂತದ್ದು. ಎಲ್ಲಿವರೆಗೆ ಡೆಮಾಲಿಷನ್ ಮಾಡಿ ಇಲ್ಲಿ ಇದಕ್ಕಿಂತ ಆ ಕಡೆ ನೀವು ಕಾಮಗಾರಿ ಮಾಡಬಾರ್ದು ಅಂತೇಳಿ ಅವರಿಗೆ ಆದೇಶವನ್ನು ಹೊರಡಿಸಿಕೊಂಡು ನಗರಸಭೆ ಹೋಗಿದೆ, ಅಲ್ಲಿಯವರೆಗೇನೆ ಈಗ ಅದಿದೆ. ಆನಂತರ ಅಲ್ಲಿ ಅವರು ಕಾಮಗಾರಿ ಮಾಡಲೇ ಇಲ್ಲ. ಅರ್ಥ ಆಯ್ತಾ? ಅವರದೆಲ್ಲ ಫಿನಿಶ್ ಮಾಡಿ ಅದಕ್ಕೆ ಖರ್ಚಾದಂತ ಪ್ರತಿಯೊಂದು ಮೊತ್ತವನ್ನು ಕೂಡ ಅವರಿಂದ ಪಡ್ಕೊಂಡಿದ್ದಾರೆ ನಗರಸಭೆಯವರು. ಅಲ್ಲಿ ಮುಗಿದ ಮೇಲೆ ಮತ್ತೆ ಅವರಿಗೆ ಒತ್ತಡ ತರುವಂತದ್ದು, ಅವರಲ್ಲಿ ನೋಟಿಸ್ ಮಾಡಿಸುವಂತಹದ್ದು, ಇದು ಸರಿಯಾದ ನಡೆ ಅಲ್ಲಲ್ವಾ? ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಇದು ಇವತ್ತು ನಸೀರ್ ಅವರಿಗೆ ಅಂತಲ್ಲ, ನಾಳೆ ಯಾರಿಗಾದ್ರೂ ಕೂಡ ಪ್ರಶ್ನೆ ಮಾಡಬೇಕಾಗುತ್ತೆ.
ಈಗ ಕಟ್ಟಡ ಉಂಟಾ ಅಲ್ಲಿ? ಈಗ ನೀವು ಅದರ ದಾಖಲೆ ಏನಾದರೂ ನೋಡಿದ್ದೀರಾ ಹೋಟ್ಲದ್ದು?
ಏನಂತೇಳಿ?
ಅಲ್ಲ, ಅದಕ್ಕೆ ಪರ್ಮಿಷನ್ ಆಗಿ ಲೈಸೆನ್ಸ್ ನೀವು ಸ್ವಲ್ಪ ಸ್ಟಡಿ ಮಾಡಿದ್ದುಂಟಾ? ಅದನ್ನ ನೋಡಿದ್ರ?
ಹೌದು ಹೌದು, ಇಲ್ಲ ನಮ್ಮ ಅದನ್ನ ನೀವು ಆ ಉದ್ಯಮಿಯಲ್ಲಿ ನಿಮಗೆ ವಿಚಾರಿಸಬಹುದು.
ಕಾಪಿ ತಂದ್ರೆ ತಂದಿರ ದಾಖಲೆ?
ನಮಗೆ ಇಲ್ಲಿರುವಂತಹ ಪ್ರಶ್ನೆ ಆ ವ್ಯಕ್ತಿಗೆ ಆಗುವಂತ ಅನ್ಯಾಯ ವಿಚಾರ ಅಲ್ಲ ನಾವು ಮಾತಾಡ್ತಾ ಇರೋದು. ಒಬ್ಬ ಶಾಸಕನಾದವ ಒಂದು ವ್ಯಕ್ತಿಯನ್ನು ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಒಂದು ಉದ್ಯಮಿಯನ್ನು ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದಾಗಿದೆ ನಮ್ಮ ಪ್ರಶ್ನೆ. ಆ ವ್ಯಕ್ತಿಗೆ ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ, ಕಾನೂನಾತ್ಮಕ ಹೋರಾಟ ಮಾಡಲಿಕ್ಕೆ ಕೆಪಾಸಿಟಿ ಇರುವಂತ, ಎಬಿಲಿಟಿ ಇರುವಂತ ವ್ಯಕ್ತಿ ಅವರು. ಭಯಗೊಂಡು ಅಡಗಿ ಕೂತ್ಕೊಳ್ಳುವಂತ ವ್ಯಕ್ತಿ ಏನಲ್ಲ ನಜೀರ್ ನಜೀರ್ ಅವರು. ನಜೀರ್ ಅವರು ಎಸ್ ಡಿ ಪಿ ಐಯ ಜಿಲ್ಲಾಧ್ಯಕ್ಷರಾಗಿದ್ದಂಥವರು. ಇಂಥವರನ್ನು ಹೇಗೆ ಎದುರಿಸಬೇಕು, ಕಾನೂನಾತ್ಮಕವಾಗಿ ಹೇಗೆ ಹೋಗ್ಬೇಕು ಅಂತ ಎಲ್ಲ ಪರಿಜ್ಞಾನ ಇರುವ ವ್ಯಕ್ತಿ. ನಮ್ಮ ವಿಚಾರ ಇರುವಂತದ್ದು ಅದಲ್ಲ. ನಮ್ಮ ವಿಚಾರ ಇರುವಂತಹದ್ದು ಶಾಸಕರು ಯಾಕೆ ಒಂದೇ ವ್ಯಕ್ತಿಯನ್ನ ಅಥವಾ ಒಬ್ಬ ಉದ್ಯಮಿಯನ್ನ ಒಂದೇ ವಿಚಾರವನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದರಲ್ಲಿ ಅವರಿಗೆ ಇರುವಂತಹ ಲಾಭ ಏನು, ಆ ಜಾಗದ ಮೇಲೆ ಬೇರೆ ಯಾರು ಕಣ್ಣಿಟ್ಟಿದ್ದಾರಾ ಅಥವಾ ಬೇರೆ ಏನಾದ್ರೂ ಅವರಿಗೆ ಉದ್ದೇಶ ಇದೆಯಾ, ಇದನ್ನು ಅವರು ಬಹಿರಂಗಪಡಿಸಿ.
ಅಲ್ಲ, ಅವರು ಸ್ಪಷ್ಟವಾಗಿ ನಿರ್ದೇಶನ ಅದರಲ್ಲಿ ಹೇಳಿದ್ದಾರೆ. ಅಂದ್ರೆ ಯಾವ ಉದ್ದೇಶಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ ಅಂತ, ಅದು ಅಕ್ರಮವಾದ ಜಾಗ, ನಗರಸಭೆಗೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಿದ್ದಾರೆ, ಹಾಗಾಗಿ ತೆರವಾಗಬೇಕು ಅಂತ ಅವ್ರ ವಾದ.
ಅದೇ ನನಗಿರುವಂತದ್ದು.
ಅದರಲ್ಲಿ ತಪ್ಪೇನಿದೆ?
ಜೊತೆಗೆ ಆ ಆ ಏರಿಯಾದಲ್ಲಿ ಸಾರ್ವಜನಿಕ ದೂರುಗಳು ಬಂದಿದೆ ಕೂಡ ಹೇಳಿದ್ದಾರೆ.
ಅಲ್ಲ, ಸಾರ್ವಜನಿಕ ದೂರುಗಳು ನಾನು ಹೇಳ್ತೇನೆ, ಸಾರ್ವಜನಿಕ ದೂರುಗಳು ಬಂದ್ರೆ ಪರಿಶೀಲನೆ ನಡೆಸಬೇಕು, ಅಧಿಕಾರಿಗಳು ಬಂದು ಸರ್ವೆ ನಡೆಸಬೇಕು. ನಮಗಿರುವಂತ ವಿಚಾರ, ನಾನು ಶಾಸಕರಲ್ಲಿ ಹೇಳುವಂತಹದ್ದು, ಉಡುಪಿಯಲ್ಲಿ ಒಂದೇ ಕಟ್ಟಡ ಇರುವುದಾ, ಒಂದು ವೇಳೆ ಇರುವುದಾದ್ರೆ ಅಕ್ರಮವಾಗಿ ಇದೆ ಅಂತ ಅವ್ರು ಹೇಳ್ತಾರಲ್ಲ, ಇಡೀ ಉಡುಪಿಯಲ್ಲಿ ಇದಕ್ಕಿಂತ ಅಕ್ರಮವಾಗಿ ನಡೆಯುವಂಥದ್ದಿಲ್ವಾ?
ಇಲ್ವಾ? ಅವರು ನಮ್ಮಲ್ಲಿ ಬಹಿರಂಗ ಚರ್ಚೆಗೆ ಬರಲಿ, ಬಹಿರಂಗವಾಗಿ ಮಾತಾಡ್ಲಿಕ್ಕೆ ಬರಲಿ, ನಾವು ಅವರಿಗೆ ಹೇಳ್ತೀವಿ ಎಷ್ಟಿದೆ ಅಂತ ಹೇಳಿ.
ನೀವು ಒಪ್ಕೊಂತ ಇದ್ದೀರ ಅದು ಅಕ್ರಮ ಕಟ್ಟಡ ಅಂತ ನೀವು ಒಪ್ಕೊಂತ?
ನಾವು ಒಪ್ಕೊಳ್ತೇವೆ. ನಾನು ಏನ್ ಹೇಳ್ತಾ ಇರೋದು, ಈಗ ಅವರು ನಡೆಸ್ತಾ ಇರುವಂತಹ ಇದೇನಿದೆ ಅಲ್ಲಿವರೆಗೆ ಏನು ಡೆಮಾಲಿಷ್ ಮಾಡಿದೆ ಅದಕ್ಕಿಂತ ಆ ಕಡೆ ಅವರು ಕಾಮಗಾರಿ ಮಾಡಿಲ್ಲ. ಅದು ಇಷ್ಟು ನೀವು ಅಕ್ರಮವಾಗಿ ಕಟ್ಟಿಕೊಂಡಿದ್ದೀರಿ ಅಂತ ಹೇಳಿ ಡೆಮಾಲಿಷನ್ ಮಾಡಿದ್ರಲ್ವಾ, ಅಲ್ಲಿಗೆ ಮುಗಿಯಿತು. ಅಲ್ಲಿಗೆ ಆದಂತ ಖರ್ಚನ್ನು ಕೂಡ ಅವರಿಂದ ಭರಿಸಲಾಗಿದೆ. ಆ ನಂತರ ಕೂಡ ಅಲ್ಲಿ ಕಾಮಗಾರಿ ನಡಲಿಲ್ಲ.
ಅಲ್ಲ ಸರ್,
ಹಾಗಿರುವಾಗ ಆಗಿರುವಾಗ ಹೇಗೆ ಅದು ಅಕ್ರಮ ಆಗುತ್ತೆ?
ಅಲ್ಲ, ನಿಮಗೆ ಮಾಹಿತಿ ಕೊರತೆ ಉಂಟಾ?
ಹೇಗೆ ಅದು ಯಾಕೆ ತಲೆ ಎತ್ತಿದೆ ಹೇಗೆ?
ಅದು ಮಸೀದಿ ಜಾಗ ಅಲ್ವಾ ಅದು? ಅದು ಮಸೀದಿ ಜಾಗ ಅಲ್ವಾ?
ಮಸೀದಿ ಜಾಗವನ್ನು ಇವರು ಇದಕ್ಕೆ ಉದ್ಯಮಕ್ಕಾಗಿ ತಗೊಂಡದಲ್ವಾ?
ಅದೇ ಮಸೀದಿ ಜಾಗ ಅದು.
ಹಾ, ಇವರೇ ಇವರೇ ಏನು ಟೆನೆಂಟ್ ಆಗಿ ತಗೊಂಡಿದ್ದಾರೆ, ಅದರಲ್ಲಿ ಅವರು ಉದ್ಯಮ ಮಾಡ್ತಾ ಇದ್ದಾರೆ, ಅದು ಕಾಮನ್ ಆಗಿರುವಂತಹದ್ದು. ಈಗ ಅವರ ಹೋಟೆಲ್ ಅನ್ನು ಟಾರ್ಗೆಟ್ ಮಾಡ್ತಾ ಇರುವಂತದ್ದು ನೋಡಿ, ಮಸೀದಿಗೆ ನೋಟಿಸ್ ಮಾಡಿ ಇದರ ಬಗ್ಗೆ ಕ್ಲಾರಿಟಿ ಕೊಡಿ, ಇದರ ಬಗ್ಗೆ ಕೊಡಿ ಅಂತ ಹೇಳಿದ್ರೆ, ನಗರಸಭೆಯ ಅಧಿಕಾರಿಗಳು ಹೇಳಿದ್ರೆ ಅದನ್ನು ನಾವು ಅವರು ಮಾಡ್ತಾರೆ. ಅದು ಬಿಟ್ಟು ಅದು ಮಾಡ್ತೇನೆ ಇದು ಮಾಡ್ತೇನೆ, ಪ್ರೆಸ್ ಹೇಳಿಕೆ ಕೊಡುದು, ಮಾಧ್ಯಮ ಹೇಳಿಕೆ ಕೊಡುದು, ಏನು ಮಾಡದೆ ನಾನು ಜನರನ್ನ ಸೇರಿಸ್ತೇನೆ ಅಂತ ಹೇಳುವಂತ ಅಂತದ್ದು ಏನಾಯ್ತು? ಉಡುಪಿಯಲ್ಲಿ ಜನರನ್ನ ಸೇರಿಸಿ ಮಾಡಬೇಕಾದಂತ ಬಹಳಷ್ಟು ವಿಚಾರಗಳಿವೆ, ಅದನ್ನ ಮಾಡ್ಲಿ ಅವರು. ಮತ್ತೆ ಅದರಲ್ಲೇ ಮೆನ್ಷನ್ ಮಾಡಿದೆ, ಇದೊಂದು ಟೆಂಪರರಿ ಸ್ಟ್ರಕ್ಚರ್ ಅಂತ ಹೇಳಿ ಅವರಿಗೆ ಆಲ್ರೆಡಿ ಲೈಸೆನ್ಸ್ ಕೊಡುವಾಗಲೇ ಅಲ್ಲಿ ಮೆನ್ಷನ್ ಮಾಡಿದೆ. ಇಲ್ಲಿ ನಗರಸಭೆಯವರಿಗೆ ಒತ್ತಡ ಹೇರಿಕೊಂಡು ಇವರನ್ನು ಮಾತ್ರ ಟಾರ್ಗೆಟ್ ಮಾಡಿಕೊಂಡು ಶಾಸಕರು ಹೋಗ್ತಾ ಇದ್ದಾರೆ. ಇದು ಸರಿಯಲ್ಲ. ಇದು ನಜೀರ್ ಅವರಿಗೆಲ್ಲ, ನಾಳೆ ಒಬ್ಬ ಬೀದಿಯಲ್ಲಿ ವ್ಯಾಪಾರ ಮಾಡುವಂತ ಒಬ್ಬ ಕಡುಬಡವನಿಗೆ ಆದ್ರೂ ಕೂಡ, ಯಾವುದೇ ಧರ್ಮದವನಾಗಿರ್ಲಿ ಯಾವುದೇ ವ್ಯಕ್ತಿ ಆಗಿರಲಿ, ಈ ರೀತಿ ಟಾರ್ಗೆಟ್ ಮಾಡಿ ಅನ್ಯಾಯ ಮಾಡಿದ್ರೆ ಅದನ್ನು ಸಹಿಸಿಕೊಂಡು ಸುಮ್ಮನೆ ಕೈಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಲೈಸೆನ್ಸ್ ಯಾರ ಹೆಸರಲ್ಲಿದೆ?
ನಜೀರ್ ಅವರ ಹೆಸರಲ್ಲಿ
ನಜೀರ್ ಅವರ ಹೆಸರಲ್ಲಿ.
ಇದು ಉಡುಪಿಯಲ್ಲಿ ರೀಸೆಂಟ್ ಆಗಿ ಗ್ಯಾಂಗ್ ವಾರ್ ಆಗಿರುವಂಥದ್ದು. ಏನು ಅದ್ರ ಬಗ್ಗೆ ಏನು ಹೇಳ್ತೀರಿ? ಆ, ಆ ಥರ ಅಟ್ಟಹಾಸ.
ಇಲ್ಲಿ ನಾವಿಲ್ಲಿ ಪೊಲೀಸ್ ಇಲಾಖೆಯೊಂದಿಗೆ ನಾವು ಹೇಳುವಂತಹದ್ದು, ಸಂಬಂಧಪಟ್ಟ ಇಲಾಖೆಗಳೊಂದಿಗೆ ಯುವಕರ ನಡುವೆ ಜಾಗೃತಿ ಮೂಡಿಸುವಂತಹ ಕೆಲಸಗಳು ನಡೀಬೇಕು. ಮಾದಕ ದ್ರವ್ಯ ವ್ಯಸನ ವ್ಯಾಪಕವಾಗಿ ಡ್ರಗ್ಸ್ ದಂಧೆಗಳು ಹರಡ್ತಾ ಇದೆ. ಪ್ರಮುಖವಾಗಿ ಕಾಲೇಜುಗಳ ಅಂಗಳ ಅಂಗಳಗಳಲ್ಲಿ, ಶಾಲಾ ಕಾಲೇಜುಗಳ ಅಂಗಳಗಳಲ್ಲಿ ಇಂಥ ವಿಚಾರಗಳು ಬರ್ತಾ ಇದೆ. ಚಿಕ್ಕ ಮಕ್ಕಳ ಬ್ಯಾಗ್ಗಳಲ್ಲೂ ಕೂಡ ಗಾಂಜಾಗಳು ಕಂಡು ಬರ್ತಾ ಇರುವಂತಹದ್ದು ತುಂಬಾ ಖೇದಕರವಾದಂತಹ ಸಂಗತಿ. ಇದನ್ನ ಸಮ ಸಾಮಾಜಿಕವಾಗಿ ಎಲ್ಲರೂ, ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಂದು ಪಕ್ಷ, ಸಂಘಟನೆಗಳು, ಜನಗಳು ಎಲ್ಲರೂ ಒಗ್ಗಟ್ಟಾಗಿ ಇಂತಹ ಪಿಡುಗುಗಳ ವಿರುದ್ಧ ನಿಲ್ಬೇಕಾಗಿದೆ. ಪೊಲೀಸ್ ಇಲಾಖೆ ಇಂತಹ ವಿಚಾರದಲ್ಲಿ ಯಾವುದೇ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯವಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕು. ಈ ರೀತಿಯ ಗ್ಯಾಂಗ್ ವಾರ್ಗಳು, ರಸ್ತೆ ನಡು ಬದಿಯಲ್ಲಿ ನಡೆಯುವಂತಹ ಈ ರೀತಿಯ ಗ್ಯಾಂಗ್ ವಾರ್ಗಳು ನಡೆದರೆ ಜನರು ಭಯಭೀತರಾಗಿ ನಡೆಯಬೇಕಾದಂತಹ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಇವರನ್ನ ಎಡೆಮುರಿ ಕಟ್ಟಬೇಕು. ಈ ರೀತಿ ಮಾದಕ ದ್ರವ್ಯ ವ್ಯಸನಗಳಿಗೆ ಯುವಕರು ಹೋಗದಂತೆ ಇಲ್ಲಿರುವಂತಹ ಬೇರೆ ಬೇರೆ ಇಲಾಖೆಗಳಿಗೆ ಆ ಇಲಾಖೆಗಳು ಒಗ್ಗೂಡಿ, ಯುವ ಯುವಜನ ಕ್ರೀಡಾ ಇಲಾಖೆಗಳಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆಗಳಾಗಿರ್ಬೋದು, ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಳಾಗಿರ್ಬೋದು, ಎಲ್ಲರೂ ಕೂಡ ಒಗ್ಗೂಡಿ, ಪ್ರಮುಖವಾಗಿ ಶಿಕ್ಷಣ ಇಲಾಖೆಗಳು ಎಲ್ಲವೂ ಕೂಡ ಒಗ್ಗೂಡಿ ಇದನ್ನ ಮೆಟ್ಟಿ ನಿಂತು ಒಂದು ಉತ್ತಮವಾದಂತಹ ಸಮಾಜವನ್ನು ಕಟ್ಟಬೇಕು ಅನ್ನೋದಾಗಿದೆ Social Democratic Party of India ಬಯಸುವಂತಹದ್ದು. ಮುಂದಿನ ದಿನಗಳಲ್ಲಿ ಇಂತಹ ವಿಚಾರಗಳಲ್ಲಿ ಜಾಗೃತಿ ಮೂಡಿಸುವಂತಹ ಅಭಿಯಾನಗಳನ್ನು ಹಮ್ಮಿಕೊಳ್ಬೇಕು ಅನ್ನುವಂತಹ ಚರ್ಚೆಗಳು ಕೂಡ ಎಸ್ ಡಿ ಪಿ I ನಡೆಸ್ತಾ ಇದೆ.
ಈಗ ಪ್ರತಿಯೊಬ್ಬರು ಯುವಕರು, ಅದರಲ್ಲಿ ಇದ್ದ ಪ್ರತಿಯೊಬ್ಬರು ಯುವಕರು ಮಸೀದಿಗಳಿಗೆ ನಮಾಜ್ ಹೋಗಿ ಹೋಗ್ತಾರೆ. ಒಬ್ಬರು ಕೂಡ ಮಿಸ್ ಮಾಡೋದಿಲ್ಲ. ನನ್ನ ಪ್ರಕಾರ ಪ್ರತಿಯೊಬ್ಬರು ನಮಾಜನ್ನ ಮಿಸ್ ಮಾಡೋದಿಲ್ಲ, ಮಸೀದಿ ಹೋಗುವಂಥದ್ದು ಆಗ್ತಾ ಇರತ್ತೆ.
ಏನು ಹಾ
ಮಸೀದಿಗಳಲ್ಲಿ ಧರ್ಮಗುರುಗಳು ಸ್ವಲ್ಪ ಇದನ್ನ ಜಾಗೃತಿ ಮೂಡಿಸುವಂಥದ್ದು, ತಿಳುವಳಿಕೆ ಹೇಳುವಂಥದ್ದು ಆಗ್ಬೇಕು.
ಅಲ್ಲಲ್ಲ
ಯಾಕಂದ್ರೆ ಆಗ್ತಿಲ್ಲ, ಎಲ್ಲೂ ಆಗ್ತಾ ಇಲ್ಲ, ನನ್ನ ಪ್ರಕಾರ ಆಗ್ತಿಲ್ಲ. ಆಗದೆ ಇದ್ರೆ ಧರ್ಮಗುರುಗಳಿಗೆ ಮಾತಿಗೆ ಬೆಲೆ ಕೊಟ್ಟು ಅವರು ಬೆಲೆ ಕೊಡ್ತಿಲ್ಲ ಅಂತ ಆಯ್ತು.
ಅಲ್ಲ, ಮಾದಕ ದ್ರವ್ಯ ವ್ಯಸನಗಳಿಗೆ ಬಲಿಯಾಗದಂತೆ ಯುವಜನ ಸಮೂಹವನ್ನ ಮಸೀದಿಗಳು ಮಾತ್ರ ಅಲ್ಲ, ಪ್ರತಿಯೊಂದು ಧಾರ್ಮಿಕ ಕೇಂದ್ರಗಳು, ಶಿಕ್ಷಣ ಕೇಂದ್ರಗಳು ಈ ಕುರಿತು ಜಾಗೃತಿಯನ್ನು ಮೂಡಿಸಬೇಕು. ಧಾರ್ಮಿಕ ಗುರುಗಳು ಹೆಚ್ಚಾಗಿ ಇಂತಹ ವಿಚಾರಗಳ ಕುರಿತು ಪ್ರವಚನ ಮತ್ತು ಆ, ಅವರಿಗೆ ಹೇಳಿಕೊಡುವಂಥದ್ದನ್ನ ಮಾಡಬೇಕು. ಆದ್ರೆ ಇದರಲ್ಲಿ ದೊಡ್ಡ ವಿಚಾರ ಏನಂತ ಹೇಳಿದ್ರೆ, ಇಂಥ ವ್ಯಕ್ತಿಗಳು ಸಮಾಜದಿಂದ ದೂರ ನಿಂತು ಈ ರೀತಿಯ ಧಾರ್ಮಿಕ ಕಾರ್ಯಚಟುವಟಿಕೆಗಳಿಂದ ದೂರ ನಿಂತವರಾಗಿದ್ದರೆ ಹೆಚ್ಚು ಮಾಡ್ತಾ ಇರುವಂತದ್ದು. ಅವರು ಮಸೀದಿಗೆ ಹೋದವರಾಗಿದ್ರೆ ಅವರು ಗಾಂಜಾ ವ್ಯಸನಕ್ಕೆ ಆಗಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಮತ್ತು ಇದರಲ್ಲಿ ಕೇವಲ ಮಸೀದಿಗೆ ಹೋಗುವವರಂತಲ್ಲ, ಎಲ್ಲರೂ ಕೂಡ ತೊಡಗಿಕೊಂಡಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಕೊಂಡಿದ್ದಾರೆ ಬೇರೆ ಬೇರೆ ಯುವ ಯುವಕರು. ಅವರನ್ನ ಅದನ್ನ ಜಾತಿ ಧರ್ಮದ ಆಧಾರದಲ್ಲಿ ಅಳೆಯದೆ ಎಲ್ಲರನ್ನೂ ಒಂದಾಗಿ ನೋಡಿ ಅವರನ್ನ ಅದರಿಂದ ಹೊರಗಡೆ ತರುವಂತ ಪ್ರಯತ್ನವನ್ನ ನಾವು ನೀವೆಲ್ಲರೂ ಒಟ್ಟುಗೂಡಿ ಮಾಡೋಣ.
ಅದೇನು ಗರುಡ ಗ್ಯಾಂಗ್ ಅಂದ್ರೆ ಏನದು?
ಗೊತ್ತಿಲ್ಲ ಸರ್, ನೀವ್ ಹೇಳ್ಬೇಕು. ಗ್ಯಾಂಗ್ಗಳು ತುಂಬಾ ಇದೆ, ಅದು ಅದರ ಬಗ್ಗೆ ನಾವು ತಡೆ ಇದು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಮ್ಮಲ್ಲಿರುವಂತ ಒಂದು ಆ, ಉದ್ದೇಶ ಏನಂತ ಹೇಳಿದ್ರೆ, ಇಂತಹ ಗ್ಯಾಂಗ್ಗಳಿಗೆ, ಇಂತಹ ವಿಚಾರಗಳಿಗೆ ಯುವಕರನ್ನು ಹೋಗುವುದನ್ನು ತಡೀಬೇಕು ಅನ್ನೋದಾಗಿದೆ ನಮಗಿರುವಂತಹ ಉದ್ದೇಶ. ನಾವು ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಎಲ್ಲಾ ಯುವ ಸಮೂಹಕ್ಕೆ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನು ಒಟ್ಟಾಗಿ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಓಕೆ.
ಎಲ್ಲ ಎಲ್ಲರಿಗೆ ಧನ್ಯವಾದಗಳು.